ಪ್ರತಿ ಬ್ಯಾಚಿಗೂ 1.5 ಲಕ್ಷ ಸಂಪಾದನೆ ಮಾಡುತ್ತಿರುವ ನಮ್ಮ ಮಲ್ಲಿಕಾರ್ಜುನರವರ ರೇಷ್ಮೆ ಕೃಷಿ ಪದ್ಧತಿ ಯಾವ ಥರ ಇದೆ ತಿಳಿದುಕೊಳ್ಳೋಣ.
ಇದು ಬರಲ್ಲ ಅಣ್ಣ, ಏನು ಎತ್ತುಗಳು ಕುಂಟೆ ಹೊಡ್ಕೋಬೇಕು, ಮತ್ತೆ ಟ್ಯಾಕ್ಟ್ರಿಲಿ ಹೊಡ್ಯಕ್ಕೆ ಬರಲ್ಲ.
ಓ ಹೌದನ್ರಿ.
ಹ್ಞೂ.
ಇದು ನಾಲ್ಕು ನಾಲ್ಕು ಎತ್ತಿಲ್ಲೇ ಬೆಸ್ಟ್ ಇದು.
ಹಾಂ, ಎತ್ತಿಲ್ ಬೇಸಾಯ ಚೆನ್ನಾಗ. ಅದು 9 4 ತೋರಿಸಿನಲ್ಲ, 9 4 ಇಲ್ಲ 9 2 ಅದೈತಲ್ಲ ಅಣ್ಣ, ಟ್ಯಾಕ್ಟ್ರಿಲಿ ಎಲ್ಲ ಪೂರ್ತಿ ಟ್ಯಾಕ್ಟ್ರಿಲಿ ಮಾಡ್ಕೋಬೋದು.
ಚೆನ್ನಾಗಿ ಮಾಡುತ್ತೆ. ಹಾಂ ಹಾಂ ಹ್ಞೂ ರೀ. ಟ್ಯಾಕ್ಟ್ರಲ್ಲೇ ಮಾಡ್ಕೋಬೋದು.
ಹೌದು.
ಓ, ನಿಮ್ಗೆ ಎತ್ತು ಅದಾವು, ಅನುಕೂಲ ಇದೆ, ಅದಕ್ಕೋಸ್ಕರ ನಾಲ್ಕಕ್ಕೆ ನಾಲ್ಕು ಇಟ್ಕೊಂಡಿರಿ ಅದನ್ನು.
ಹಾಂ, 4 4 ಮಾಡ್ಕೊಂಡಿವಿ. ಅದು ಹೊಸ್ದಾಗಿ ಮಾಡಿವಣ್ಣ, ಇವಾಗ 4 ವರ್ಷ ಆಯ್ತು ಅದು ಆ ಕಡೆದು.
ಹಾಂ, ಹೌದಲ್ಲ ರೀ, 4 ವರ್ಷ.
ಹಾಂ, ಅಲ್ಲ, ಇದೇನು ಸೊಪ್ಪು ಬರುತ್ತೋ ಅದು ಅಷ್ಟೇ ಸೊಪ್ಪು ಬರುತ್ತೆ ಅಣ್ಣ, ಅಷ್ಟೇ ಬರುತ್ತೆ.
ಹಾಂ, ಅದು ಅಷ್ಟೇ ಬರ್ತೇನು ರೀ? ಹಾಂ
ಹೊಲ ಖಾಲಿ ಇದ್ರು ಕೂಡ ಬ್ರಾಂಚಸ್ ಜಾಸ್ತಿ ಬರ್ತಣ್ಣ.
ಹಾಂ ಹಾಂ ಹಾಂ
ಕೆಳಗೆ ಇದು ಎಸಲು ಇದು ಈ ಥರ ಜಾಸ್ತಿ ಬರುತ್ತೆ ಬಗಲ, ಹಣ್ಣತ್ತಲ್ಲ ಎಲೆ.
ಹಾಂ ಹ್ಞೂ ರೀ. ಹೌದಲ್ಲ ರೀ, ಹಣ್ಣು ಹತ್ತಲ್ಲ. ಏ, ಇದು ಬೆಸ್ಟ್, ಅದು ಬೆಸ್ಟ್ ರೀ ನಿಮ್ಗೆ, ನಿಮ್ಮ ಮನ್ಸಿನ ಮಟ್ಟಿಗೆ.
ಅಲ್ಲ ಅಣ್ಣ, ಇದು ಅದು ಚೆನ್ನಾಗೆ.
ಹಾಂ
ಒಂದ್ ಪಕ್ಷ ಅನಿವಾರ್ಯ ಲೇಬರ್ ಕಡಿಮೆ ಇದ್ರೆ ಅದು ಹೈಟ್ ಮಾಡ್ಕೊಂಡ್ರೆ ಪ್ಲಾಟ್ ಇಷ್ಟ ಹತ್ರ ಹಿಂಗೆ ಕಡ್ಡಿ ಕಟಾವು ಮಾಡಿದ್ರೆ ಒಂದ್ ಆಳ್ ಕಮ್ಮಿ ಇದ್ರೂ ಮಾಡ್ಬೋದು ಅಣ್ಣ.
ಹಾಂ ಹ್ಞೂ ಹ್ಞೂ ರೀ. ಹಾಂ, ಮಾಡ್ಬೋದು.
ಅದು ಇದಕ್ಕೆ ಇದು ತಳಾಗ್ ಮಾಡ್ಕೊಂಡ್ಬಿಡ್ತೀವ, ಟ್ಯಾಕ್ಟ್ರಿ ಹೋಗಲ್ಲ ಅಂತಂದು.
ಹಾಂ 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 ಹಾಂ
ಇದು ಒಂದ್ ಆಳ್ ಹೆಚ್ಚಿಗೆ ಬೇಕಣ್ಣ, ಯಾಕಂದ್ರೆ ಕಟ್ ಮಾಡಕ್ಕೆ ಬಗ್ಗಿ ಕಟ್ ಮಾಡಕ್ ಮನುಷ್ಯರು ಸ್ವಲ್ಪ ಹೆವಿ ಆಗುತ್ತೆ, ಅದು ಹೆವಿ ಆಗಲ್ಲ ಅದು.
ಕಟ್. ಓ, ಹೆವಿ ಆಗುತ್ತೆ, ಹೆವಿ ಆಗಲ್ಲ.
ಹ್ಞೂ
Okay sir, okay sir, ಇದ್ರ ಬಗ್ಗೆ ಮಾಹಿತಿ ಕೊಡಿರಿ.
ಅಣ್ಣ, ಇದು ದಾಯಿಂದ ದಾಯ 10 ಅಡಿ, ಹಿಂಗು 10 ಅಡಿ, ಹಿಂಗು 10 ಅಡಿ, 4 ಗಿಡ ಮಧ್ಯದ ಮಾಡ್ತಾ ಇದೀವಿ ಅಣ್ಣ.
ಹಾಂ ಹ್ಞೂ ರೀ. ಓಕೆ ಓಕೆ. ಹಾಂ, 4 ಕಡ್ಡಿ ಚುಚ್ಚಿಬಿಟ್ಟಿರಿ.
ಹಾಂ, ಒಂದೇ ಸೈಡ್. ಅದು ಅದ್ರಾಗ ಏನು ಸೊಪ್ಪು ಬರುತ್ತೋ ಅದು ಇದು ಅಷ್ಟೇ ಸೊಪ್ಪು ಬರುತ್ತಣ್ಣ.
ಹಾಂ ಹಾಂ ಹಾಂ, ಇದು ಅಷ್ಟೇ ಸ್ವಲ್ಪ ಬರ್ತೈತಿ.
ಹಾಂ, ಸೊಪ್ಪು ಬರುತ್ತೆ, ನೀರು ಕಡಿಮೆ ಕೇಳುತ್ತೆ, ಗೊಬ್ಬರ ಕಡಿಮೆ ಕೇಳುತ್ತೆ.
ಹ್ಞೂ ಹಾಂ, ಹೌದಲ್ಲ ರೀ.
ಹಾಂ, ಇದು ಕಟಾವ್ ಆಗಿದೆ ಅಣ್ಣ ಇದು.
ಈಗ ಆಲ್ರೆಡಿ ಕಟಾವು ಮಾಡಿದಿರಿ ಇದನ್ನು.
ಹ್ಞೂ,
ಹೌದು ರೀ, ಹೌದು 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 ಹೌದು. ಇದು ಎಷ್ಟು ಎಕರೆ ಹಾಕಿರಿ ಸರ್ ಇದನ್ನು ಈ ಥರ ಈ ಪದ್ಧತಿ?
ಈ ಥರ ಇದು 2 ಚಿಲ್ಲರ 2.5 ಎಕರೆ ಬರುತ್ತಣ್ಣ ಇದು.
2.5 ಎಕರೆ ಬರ್ತೇನೆ ರೀ.
ಹಾಂ ಹ್ಞೂ.
ಹಾಂ ಹಾಂ ಹಾಂ
ಅಂದ್ರೆ ಅಣ್ಣ, ಇದರಿಂದ ನೀರು ಈ ಬ್ಯಾಸಿಗೆ ಬಂದಾಗ ನೀರಿನ ಅಭಾವ ಕಮ್ಮಿ ಆಗುತ್ತೆ ಅಣ್ಣ.
ಹ್ಞೂ ರೀ.
ಗಿಡದಿಂದ ಗಿಡಕ್ಕೆ ಕಡಿಮೆ ಇರುತ್ತೆ, ದಾಯ ಜಾಸ್ತಿ ಬಗಲ ಇರುತ್ತೆ ಇರೋದ್ರಿಂದ ಈ ನೀರು ಒಂದೇ ಡ್ರಿಪ್ ಮಾಡಿಬಿಟ್ರೆ ಅಷ್ಟಕ್ಕೆ ನೀರು ಹೋದ್ರೆ ಸಾಕಣ್ಣ, ಜಾಸ್ತಿ ಗೊಬ್ಬರ ಬೇಕಾಗಲ್ಲ.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ. ಓ ಓಕೆ, ಒಂದು ಒಂದು ನಡು ಬಿಟ್ಬಿಡ್ತೀರಿ, ಅದೆಲ್ಲ ಸುತ್ತ ತೊಗೊಂಬಿಡ್ತೈತೆ ರೀ.
ಹಾಂ, ಅದು ಅಷ್ಟೇ ತಗೊಂಡ್ಬಿಡುತ್ತೆ. ಅದ್ರಾಗ ಏನು ಸೊಪ್ಪು ಬರುತ್ತೆ, ಇದು ಅಷ್ಟೇ ಸೊಪ್ಪು ಬರುತ್ತೆ, ಅಷ್ಟೇ ಬರುತ್ತೆ.
ಹಾಂ ಹಾಂ, ಇದು ಅಷ್ಟೇ ಸ್ವಲ್ಪ ಬರುತ್ತೆ. ಹಾಂ,
ಅದರಿಂದ ಅಣ್ಣ ಬರೀ ಟ್ಯಾಕ್ಟ್ರಿ ಬಸ, ಇದು ಎತ್ತುಗಳು ಬೇಕಾಗಿಲ್ಲ. ಅದು ಇದು ಕಡ್ಡಿ ಸ್ವಲ್ಪ ನಾವು ಹೆಂಗೆ ಹೆಂಗೆ ಬ್ರಾಂಚಸ್ ಬಂದಿರುತ್ತೆ ಆ ಥರ ಕಟ್ಟಿಂಗ್ ಮಾಡ್ಕೊಂಡ್ರೆ ಕೂಲಿಯರ್ ಅವಶ್ಯಕತೆ ಕಡಿಮೆ ಇರುತ್ತೆ.
ಎತ್ತುಗಳು ಬೇಕಾಗಿಲ್ಲ. ಹ್ಞೂ, ಕೂಲರ್ ಅವಶ್ಯಕತೆ ಕಡಿಮೆ ಇರ್ತೈತೆ ರೀ.
ಹ್ಞೂ,
Okay sir, okay.
ಎತ್ತುಗಳೇ ಬೇಕು.
ಓ ಹೋ ಹೋ.
ಇವಾಗ ಟ್ಯಾಕ್ಟ್ರಿ ಅದೇ ಆ ದಾಯಗಳು ಅದಾವಲ್ಲ ಅಣ್ಣ, ಅದು ಹೊಸ ದಾಯ, ಎಲೆನೂ ಬಗಲ ಬರುತ್ತೆ, ಇದಕ್ಕಿಂತ ಎಲೆ ಜಾಸ್ತಿ ಬಗಲ ಬರುತ್ತೆ, ನೀರು ಕಡಿಮೆ ಕೇಳುತ್ತೆ, ಗೊಬ್ಬರನೂ ಕಡಿಮೆ ಕೇಳುತ್ತೆ.
ಹಾಂ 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 ಹಾಂ, ನೀರು ಕಡಿಮೆ ಕೇಳುತ್ತದು. ಓಹೋ.
ಗಿಡ ಏನಂತಂದ್ರೆ ಅಣ್ಣ, ಇವಾಗ ಒಂದು ಎಕರೆಗೆ ಇದು 2700 ಸಸಿ ಕುತ್ಕೊಂಡತೆ, ಅದು 1400 ಕುತ್ಕೊಂಡತೆ ಒಂದು ಎಕರೆಗೆ.
ಹಾಂ ಹಾಂ ಹ್ಞೂ ರೀ. 1 ಎಕರೆಗೆ.
ಹ್ಞೂ.
ಓ, ಅದು ಚಲೋ ಬರ್ತೈತೆ ರೀ.
ಹಾಂ, ಎಲೆ ಬಗಲ ಬರುತ್ತೆ, ಎಲೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಅಣ್ಣ, ದಪ್ಪ ಬರುತ್ತೆ.
ಹಾಂ ಹಾಂ, ಚೆನ್ನಾಗಿ ಬರ್ತೈತಿ.
ಆದರೆ ಅದು ಒಂದು ಸ್ವಲ್ಪ ಕಡ್ಡಿ ಹೈಟ್ ಮಾಡ್ಕೊಂಡ್ರೆ ಕೂಲಿಯರ್ ಅವಶ್ಯಕತೆ ಕಡಿಮೆ ಇರುತ್ತೆ.
ಹಾಂ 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 ಹಾಂ, ಕಡಿಮೆ ಇರ್ತೈತಿ.
ಅದು ಒಂದು ಎತ್ತುಗಳೆಲ್ಲ ಏನು ಟಚ್ ಇರಲ್ಲ, ಬರೀ ಟ್ಯಾಕ್ಟ್ರಿ ಬೇಸಾಯನ ಮಾಡ್ಕೋಬೋದು.
ಹಾಂ, ಟ್ಯಾಕ್ಟ್ರಿ ಬೇಸಾಯ ಮಾಡ್ಕೋಬೋದು.
ಅದೊಂದು ಗೊಬ್ಬರನೂ ಕಡಿಮೆ ಆಗುತ್ತೆ ಅಣ್ಣ. 2 ಲೋಡ್ 3 ಲೋಡ್ ಗೊಬ್ಬರ ಹಾಕ್ಬಿಟ್ರೆ ಒಂದು ಹೆಕ್ಟ್ರಿಗೆ ಮಸ್ತ್ ಆಗುತ್ತೆ.
ಹಾಂ ಹಾಂ, ಮಸ್ತ್.
ಇದಕ್ಕಂದ್ರೆ 5 ಲೋಡ್ ಬೇಕು ಇದಕ್ಕೆ.
5 ಲೋಡ್ ಬೇಕು ಈ ಪದ್ಧತಿಗೆ.
ಹ್ಞೂ ಹ್ಞೂ.
ಹಾಂ ಹಾಂ ಹಾಂ.
ಇದು 4 4 ರೀ.
ಇದು 4 4, ಅದು 10 10 ಅಣ್ಣ.
ಹಾಂ, 10 10, ಅದು 9 9.
ಅದು ಆ ಕಡೆ ಅದು 9 9 2.
Okay sir, okay. ಸೊಪ್ಪು ಕ್ವಾಲಿಟಿ ಇರ್ತೈತೆ ರೀ.
ಹಾಂ, ಸೊಪ್ಪು ಕ್ವಾಲಿಟಿ.
9 ಫೀಟು ಅಂತರ ಇರ್ಬೇಕು.
ಹಾಂ, 9 ಅಡಿ ಬಗಲ.
ಹಾಂ,
ಸಸಿಯಿಂದ ಸಸಿಗೆ ಎರಡಾದ್ರೂ ಮಾಡ್ಬೋದು, ನಾಲ್ಕಾದ್ರೂ ಮಾಡ್ಬೋದು.
4 ಆದ್ರೆ ಮಾಡ್ಬೋದು. ತುಂಬ ಕ್ವಾಲಿಟಿ ಬರ್ತೈತೆ ರೀ.
ಹಾಂ, ಒಳ್ಳೆ ಕ್ವಾಲಿಟಿ, ದಪ್ಪ ಬರುತ್ತೆ ಎಲೆ.
ಹಾಂ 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 ಹಾಂ,
ಅದರಿಂದ ಎಲೆ ಒಂದು ಎಲೆ 2 ಗ್ರಾಮು 1 ಗ್ರಾಮ್ ಸಮೇತ ಬರುತ್ತೆ ಅಣ್ಣ.
ಹೌದಲ್ಲ ರೀ?
ಹಾಂ, ಬರುತ್ತೆ.
ಓಕೆ ಸರ್, ಓಕೆ. ಬರ್ರಿ ಸರ್. ಈ ಟ್ಯಾಕ್ಟ್ರ್ ಯಾವ್ದು ಅಂದ್ರಿ ಸರ್ ಇದು?
ಅಣ್ಣ, ಇದು ತಂದು 1 ವರ್ಷದ ಮೇಲೆ 6 ತಿಂಗಳಾಗಿದೆ ಅಣ್ಣ.
ಹ್ಞೂ, ಹೌದಲ್ಲ ರೀ.
ಹಾಂ,
ಹೇಗೆ ಅನ್ಸಿದೆ ಸರ್ ಈ ಟ್ಯಾಕ್ಟ್ರ್ ನಿಮಗೆ?
ಇದು ಚೆನ್ನಾಗಿ ಅನಿಸುತ್ತೆ ಅಣ್ಣ.
ಹಾಂ ಹಾಂ ಹಾಂ, ಈಜೆ ಬೇಸಾಯ ಮಾಡ್ಬೋದು.
4 4 ದಾಯದಾಗ ಈಸಿಯಾಗಿ ಬೇಸಾಯ ಮಾಡ್ಬೋದು. ಹಾಂ
ಈ 9 9 ಹಚ್ಚಿರಲ್ಲ, ಆವಾಗ ಟ್ಯಾಕ್ಟ್ರ್ ಯೂಸ್ ಮಾಡ್ತೀರಿ?
ಹಾಂ, ಅದು ದೊಡ್ಡ ಟ್ಯಾಕ್ಟರ್ ಅಣ್ಣ. ಅದು 40 HP ಇದೆ ಅಣ್ಣ.
ಹಾಂ ಹಾಂ ಹ್ಞೂ ರೀ.
9 ಇದ್ರಾಗ ಆ ಗಾಡಿ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ,
4 ಅಡಿ ದಾಯದಾಗ ಇದು ಈ ಗಾಡಿ ಹೋಗುತ್ತೆ ಅಣ್ಣ.
ಈ ಗಾಡಿ ಹೋಗುತ್ತೆ.
ಹಾಂ
ಇದು ಹೊಸ್ದಾಗಿ ಬಂದೈತಲ್ಲ ರೀ, ಹೆಂಗೆ ಅನ್ಸೈತೆ ಸರ್ ಈ ಸ್ವರಾಜ್?
ಅಣ್ಣ, ಚೆನ್ನಾಗಿ ಇದು ಮಾಡುತ್ತಣ್ಣ.
ಹಾಂ ಹಾಂ ರೀ.
ಇದು ನಾವು ಇನ್ನೂ ತಂದು ರೂಟ್ರ್ ಒಂದೇ ತಂದಿರೋದು, ಅದ್ರಲ್ಲೆಲ್ಲ ಪೂರ್ತಿ ಬೇಸಾಯ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಇದ್ರಲ್ಲಿ ರೂಟ್ರ್ ಹಾಕ್ಯಂಡು ಇದು ಮಾಡ್ತೀವಿ. ಚೆನ್ನಾಗಿ ಇದು ಮೈಲೇಜು ಕೊಡುತ್ತೆ, ಚೆನ್ನಾಗನೂ ಇದು ಮಾಡುತ್ತೆ ನೋಡಿ.
ಮೈಲೇಜು ಪೆಟ್ರೋಲ್ ಅಲ್ರಿ ಇದು?
ಹಾಂ, ಪೆಟ್ರೋಲ್ ಇಂಜಿನ್.
ಒಂದು ಎಷ್ಟು?
ಒಂದು ಗಂಟೆಗೆ 1 ಲೀಟ್ರ್ ಕುಡಿಯುತ್ತೆ.
ಒಂದು ಗಂಟೆ 1 ಲೀಟ್ರ್ ಅಂದ್ರೆ ಒಂದು ಎಕರೆ ಒಂದು ಗಂಟೆ ಆಗುತ್ತೆ ರೀ ಅಲ್ಲ?
1 ಲೀಟ್ರ್ ಕುಡಿಯುತ್ತೆ. ಒಂದು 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 ತಾಸು ಆಗುತ್ತೆ ಅಣ್ಣ.
ಒಂದು ಗಂಟೆ.
ಒಂದು ತಾಸು, ಒಂದು ಕಾಲು ತಾಸು ಆಗುತ್ತೆ.
ಹಾಂ ಹಾಂ ಹಾಂ, 1.25 ತಾಸು ಒಂದು ಎಕರೆಗೆ ಅಂದ್ರೆ ಒಂದು 200 ರೂಪಾಯಿ ಖರ್ಚು ರೀ.
ಹ್ಞೂ ಹಾಂ ಅಣ್ಣ. ಹಾಂ, 200 ರೂಪಾಯಿ ಖರ್ಚು ಬರುತ್ತೆ ಅಣ್ಣ.
ಹ್ಞೂ, 200 ರೂಪಾಯಿ ಖರ್ಚಿಂದ ಇದು ವ್ಯವಸಾಯ ಮಾಡ್ಕೊತೀರಿ.
ವ್ಯವಸಾಯ ಮಾಡ್ಬೋದಣ್ಣ ಚೆನ್ನಾಗ.
ಹ್ಞೂ ಹಾಂ
ಇದು ಸಣ್ಣದ ಇವಾಗ 1 ಎಕರೆ ಇರೋವಂಥವ್ರು ಇಂಥವು ಮಾಡ್ಕೊಂಡ್ರೆ ಅನುಕೂಲ ಆಗುತ್ತಣ್ಣ.
ಹಾಂ ಹಾಂ, ಅನುಕೂಲ ಆಗುತ್ತಲ್ಲ ರೀ ನಿಮಗೆ.
ಹಾಂ,
ಪ್ರಾಬ್ಲಮ್ ಏನೂ ಆಗಿಲ್ಲ ಇದು ರಿಪೇರಿ ಆ ಥರ ಇದು?
ಇಲ್ಲ ಅಣ್ಣ, ಏನೂ ಪ್ರಾಬ್ಲಮ್ ಇಲ್ಲ ಅಣ್ಣ ಇದು.
ಹಾಂ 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 ಹಾಂ, ಚಲೋ ಬಂದೈತೆ ರೀ.
ಹಾಂ, ಚಲೋ ಬಂದಿದೆ ಅಣ್ಣ.
ಎಷ್ಟು ಬೀಳ್ತೀರಿ ಸರ್ ಅಮೌಂಟ್ ಇದಕ್ಕೆ?
ಇದು 2.25 ಬಿದ್ದಿದೆ. ಹಾಂ, ಇಲ್ಲ, ಏನಿಲ್ಲ ಅಣ್ಣ ಇದಕ್ಕೆ.
2.25 ಬಂದೈತೆ ರೀ. ಏನು ಸಬ್ಸಿಡಿ ಏನು ರೀ ತನ್ರಿ ಇದಕ್ಕೆ? ಏನಿಲ್ಲ.
ಇಲ್ಲ, ಏನಿಲ್ಲ.
ಹಾಂ, ಪರವಾಗಿಲ್ಲ ಬಿಡಿರಿ ಸ್ವರಾಜ್. ಓಕೆ ಸರ್. ಎಲ್ಲ ಕೈಯಾಗೇನು ರೀ ಸರ್ ಇದ್ರಲ್ಲ?
ಹ್ಞೂ ಅಣ್ಣ, ಎಲ್ಲ ಗೇರ್ ಕೈಯಾಗ.
ಹಾಂ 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 ಹಾಂ, ಪರವಾಗಿಲ್ಲ ಸರ್. ಒಂಥರ ಬೈಕ್ ಹೊಡೆದಂಗೆ ಆಗುತ್ತೇನು ರೀ ಸರ್?
ಹ್ಞೂ ಅಣ್ಣ, ಬೈಕ್ ಹೊಡ್ದಂಗೆ ಆಗುತ್ತೆ.
ಹಾಂ ಹಾಂ
ಚೆನ್ನಾಗಣ್ಣ ಇದು. 1 ಎಕರೆ 2 ಎಕರೆ ಇರೋರು ಈ ಥರ ಮಾಡ್ಕೊಂಡ್ರೆ ದೊಡ್ಡ ಟ್ಯಾಕ್ಟ್ರ್ ಏನು ಬೇಕಾಗಲ್ಲ.
ಹಾಂ, ಹ್ಞೂ
ಈ 9 ಅಡಿ ದಾಯದಾಗ ಇದು 2 ಟೋಯ್ ಬಂದರೆ ಸರಿ ಹೋಗುತ್ತೆ.
ಹ್ಞೂ, ಸರಿ ಹೋಗುತ್ತಲ್ಲ.
4 ಅಡಿ ದಾಯದಾಗಾದ್ರೆ ಒಂದೇ ಟೋ ಬರುತ್ತೆ ಅಣ್ಣ.
ಒಂದೇಟೆ ಹೋಗುತ್ತಾ
3.5ರಿಂದ 4 ಅಡಿ ದಾಯದಾಗ ಹೋಗಿ ಬರುತ್ತೆ ಅಣ್ಣ.
ಹೋಗ್ಬರ್ತಲ್ಲ ರೀ.
ಹಾಂ, ಚೆನ್ನಾಗಿ ಅನ್ಸುತ್ತೆ ಅಣ್ಣ.
ಹಾಂ, ಚೆನ್ನಾಗಿ ಅನಿಸಿದ್ರಿ ಒಟ್ಟು ನಿಮ್ಗೆ. ಸರಿ ಸರ್, ಓಕೆ. ಹಾಂ ಸರ್, ಈಗ ನೀವು ಹುಳುಗಳು ತಂಬರ್ತಿರಲ್ಲ, ಅವರು ಒಂದನೇ ಜ್ವರ ಪಾಸ್ ಮಾಡಿಬಿಟ್ಟು ನಿಮ್ಗೆ ಕೊಡ್ತಾರೆ, ಹೌದಲ್ಲ?
ಹ್ಞೂ ಅಲ್ಲ, ಎರಡನೇ ಜ್ವರ ಪಾಸ್ ಮಾಡಿ ಕೊಡ್ತಾರೆ.
ಹಾಂ ಸರ್, ಎರಡನೇ ಜ್ವರ ಪಾಸ್ ಮಾಡಿಬಿಟ್ಟು ನಿಮ್ಗೆ ಕೊಡ್ತಾರೆ.
ಹ್ಞೂ
ಅವ್ನ ಯಾವ ಥರ ಜೋಪಾನ ಮಾಡ್ಕೊಂಡು ಹೋಗ್ತೀರಿ ನೀವು? ನಾಲ್ಕನೇ ಜ್ವರ ಪಾಸ್ ಆಗೋವರೆಗೆ, ಗೂಡು ಕಟ್ಟೋವರೆಗೂ ಯಾವ ಥರ ನೋಡ್ಕೊಂಡು ಹೋಗ್ತೀರಿ?
ಅಣ್ಣ, ಅದು ಇವಾಗ ಹೆಂಗಂದ್ರಣ್ಣ, ಇವಾಗ ಎರಡನೇ ಜ್ವರ ಎದ್ದು ಸ್ಟಾಪ್ ಆದಾಗ ತಂದು ಕೊಡ್ತಾರಣ್ಣ.
ಹ್ಞೂ ರೀ. ಹಾಂ ಹ್ಞೂ ರೀ.
ನಾವಿಲ್ಲಿ ಎರಡನೇ ಜ್ವರ ಇದು ತಂದು ಸ್ಟಾಪ್ ಆಗಿರ್ತಾವ, ತಿರುದಿನ ಋಷಿ ಮಾಡ್ಬೇಕಣ್ಣ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಜ್ವರದಿಂದ ಎದ್ದ ಮೇಲೆ ಋಷಿ ಮಾಡಬೇಕು.
ಹಾಂ ಓಕೆ.
ಋಷಿ ಮಾಡಿದಾಗ ಪೌಡ್ರ ಇದು ವಿಜೇತ ಪೋಟು ಇದು ಚಳಿಗಾಲದಾಗ ಸಪ್ಲಿಮೆಂಟ್ರಿ ವಿಜೇತ, ಈ ಥರ ಅವನ್ನ ಸೊಪ್ಪು ಕೊಡೋಕಿನ್ನ ಮುಂಚೆಗಣ ಅದನ್ನ ಧೂಳಿ ಕರೆಸಿ ಸೊಪ್ಪು ಕೊಡ್ಬೇಕಣ್ಣ.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ ರೀ. ಸೊಪ್ಪು ಕೊಡ್ಬೇಕು.
ಅದರಿಂದ ಯಾವುದೇ ರೋಗ ಬರಲ್ಲ.
ಹಾಂ, ರೋಗ ಬರಲ್ಲ.
ಇಲ್ಲ ಇದಾದರೆ ಮತ್ತೆ ಅವು ಏನಂದ್ರಣ್ಣ ರೋಗ ಹರಡಕ್ಕೆ ಇದಕ್ಕಿಂತ ಮುಂಚೆಗೆ ನಾವು ಅದನ್ನೆಲ್ಲ ಕ್ಲೀನಾಗಿ ಇದು ಮಾಡ್ಕೊಂಡಿದ್ರೆ ಮಾತ್ರ ಅದು ರೋಗ ಹರಡಲ್ಲ.
ಹ್ಞೂ ಹ್ಞೂ.
ಅದು ಹರಡಿತಂದ್ರೆ ಅದಕ್ಕೆ ಏನು ಮೆಡಿಸಿನ್ ಇಲ್ಲ ಅಣ್ಣ, ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ, ಆಗಲ್ಲ.
ರೋಗ ಹರಡಲ್ಲ. ಹಾಂ, ಮೆಡಿಸಿನ್ ಹೌದಲ್ಲ ರೀ?
ಹ್ಞೂ ಅಣ್ಣ,
ಹಾಂ ಹಾಂ ಹಾಂ. ಓ, ಹುಳಗಳ ಇದು ರೋಗಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮನೆ ಸ್ವಚ್ಛ ಸ್ವಚ್ಛ ಮಾಡ್ಕೊಂಡು ಅದು ಮರಿ ಬರೋಕ್ಕಿಂತ ಮುಂಚೆ ಮನೆ ಎಲ್ಲ 2 ಸಲ ವಾಶಿ ಮಾಡಿ ಎಲ್ಲ ಇದು ಡೆಕಾಲು ಅಸ್ತ್ರದಿಂದ ಎಲ್ಲ ಸ್ಪ್ರೇ ಮಾಡಿ ಮರಿ ತರ್ಬೇಕಣ್ಣ.
ಹ್ಞೂ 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 ಹ್ಞೂ
ಮರಿ ತಂದಮೇಲೆ ಅದೇ ಹುಳ ಅವ್ರು ಕೊಟ್ಮೇಲೆ ಋಷಿ ಎದ್ಮೇಲೆ ಅದೇ ವಿಜೇತ ಪೋರ್ಟ್ ಆಗಲಿ ವಿಜೇತ ಆಗಲಿ ಧೂಳಿ ಕರೆಸಿ ಸೊಪ್ಪು ಹಾಕ್ಬೇಕಣ್ಣ.
ಹ್ಞೂ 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 ಹ್ಞೂ. ಸೊಪ್ಪು ಹಾಕ್ಬೇಕು.
ಹ್ಞೂ, ಜ್ವರದಿಂದ ಜ್ವರಕ್ಕೆ ಇದು ಮಾಡ್ಬೇಕಣ್ಣ.
ಹಂಗೆ ಜ್ವರದಿಂದ ಜ್ವರದಿಂದ. ಹಾಂ ಹಾಂ ಹಾಂ
ನಾ ಮೂರನೇ ಜ್ವರಕ್ಕೆ ಹೋದಾಗ ಯಾವುದೇ ಥರನ ಈ ಮೆಡಿಷನ್ ಅದೇ ಇವಾಗ ವಿಜೇತ ಪೋರ್ಟು ವಿಜೇತ ಹೊಡೆಯಂಗಿಲ್ಲ.
ಹಾಂ. ಹೊಡೆಯಂಗಿಲ್ಲ.
ಜ್ವರ ಕುತ್ಕೊಂಡಿರುತ್ತಲ್ಲ, ಡಿಸ್ಟರ್ಬ್ ಆಗುತ್ತೆ, ಹೊಡೆಯಂಗಿಲ್ಲ.
ಹಾಂ ಹಾಂ. ಡಿಸ್ಟರ್ಬ್ ಆಗುತ್ತೆ, ಹೊಡೆಯಂಗಿಲ್ಲ.
ಅದು ಎದ್ದ ಮೇಲೆ ಅದನ್ನ ಧೂಳಿ ಕರೆಸಿ ಸೊಪ್ಪು ಕೊಡಬೇಕು.
ಸೊಪ್ಪು ಕೊಡಬೇಕು.
ಹ್ಞೂ ಅಣ್ಣ,
ಸರಿ ಸರಿ, ಓಕೆ. ಮತ್ತು ರೀ ಈಗ ಏನಂತಾರಲ್ಲ, ತಮ್ಮಂದು ಒಂದು 21 ದಿನಕ್ಕೆ 22 ದಿನ ಆಗುತ್ತೇನು ರೀ ಸದ್ದು ಗೂಡು ಕಟ್ಟಬೇಕಾದ್ರೆ?
ಹ್ಞೂ ಅಣ್ಣ, 22 ದಿನ ಆಗುತ್ತೆ.
22 ದಿನ ಆಗತ್ತಾ ಈಗ?
ಹ್ಞೂ ಅಣ್ಣ, ಅದೇ ಇದು ಹುಳ ಅದು ಮೇದ್ಮೇಲೆ ನಾಲ್ಕನೇ ಜ್ವರ ಎದ್ದು ಬೇಸಿಗೆಗಾದರೆ 6ನೇ ದಿನಕ್ಕೆ ಶಾಂಪಲ್ ಆಗುತ್ತೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ರೀ.
ಇದು ಚಳಿಗಾಲದಾಗಾದ್ರೆ 8 ದಿನ ಮೇಯ್ಯುತ್ತಣ್ಣ.
ಹಾಂ, 8 ದಿನ ಮೇಯ್ತೈತಿ.
ಹ್ಞೂ ಅಣ್ಣ, ಆವಾಗ ಚಳಿಗಾಲದಾಗ ಇಳುವರಿ ಜಾಸ್ತಿ ಬರುತ್ತಣ್ಣ.
ಹಾಂ ಹಾಂ ಹಾಂ. ಹ್ಞೂ.
ಅದು ಹೆಚ್ಚಿಗೆ ಮೇಯೋದ್ರಿಂದ.
ಓ. ಹಾಂ
ಈ ಬೇಸಿಗೆಯಲ್ಲಿ ಕಡಿಮೆ ಮೇಯ್ತಾಣ, ಹೀಟ್ ಜಾಸ್ತಿ ಇರೋದ್ರಿಂದ ಜಲ್ದಿ ಹಣ್ಣು ಹುಳ ಹಣ್ಣಾಗುತ್ತೆ.
ಹಾಂ ಹಾಂ.
ಈ ಚಳಿಗಾಲದಾಗ ಲೇಟ್ ಆಗುತ್ತೆ, 2 ದಿನ ಲೇಟ್ ಆಗೋದ್ರಿಂದ ಇಳುವರಿ ಜಾಸ್ತಿ ಬರುತ್ತಣ್ಣ, ತೂಕ ಜಾಸ್ತಿ ಬರುತ್ತೆ.
ಹೌದಲ್ಲ ರೀ? ಹಾಂ, ಲೇಟ್ ಆಗುತ್ತಾ? ಹಾಂ ಹಾಂ. ಜಾಸ್ತಿ ಬರ್ತೈತಿ, ಜಾಸ್ತಿ ತೂಕ ಬರ್ತೈತೆ ರೀ.
ಹ್ಞೂ, ಅದು ಒಂದಣ್ಣ.
ಆ ಥರ. ಹ್ಞೂ
ಇವಾಗ ರೋಗ ಬರೋಕ್ಕಿಂತ ಮುಂಚೆ ಇದು ಮನೆ ಇದು ಮಾಡ್ರಿ, ಹುಳ 4ನೇ ಜ್ವರ ಇದ್ಮೇಲೆ ಏನಾನ ಸ್ವಲ್ಪ ಮನೆ ಗಾಳಿ ಕಡಿಮೆ ಮಾಡಿದರೆ ಆ ಥರ ಮಾಡಿದರೆ ರೋಗ ಬಂತಂದರೆ ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ ಅಣ್ಣ, ಬರಲ್ಲ.
ಹ್ಞೂ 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 ಹ್ಞೂ. ಕಂಟ್ರೋಲ್ ಮಾಡೋಕೆ ಬರಲ್ಲ.
ಹಾಲು ಬರೋದು, ಸಪ್ಪೆ ಬರೋದು ಆ ಥರ ಆಗುತ್ತೆ.
ಹ್ಞೂ ಹ್ಞೂ. ಹಾಲು ರೋಗ ಈ ಥರ ಬರ್ತವೆ.
ಹ್ಞೂ, ಅದಕ್ಕಿಂತ ಮುಂಚೆಗೆ ಮನೆನೇ ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡು ಮೇಂಟೈನ್ ಮಾಡ್ಕೊಂಡು, ಸಣ್ಣ ಹುಡ್ರನ್ನ ಹೆಂಗೆ ಮೇಂಟೈನ್ ಮಾಡ್ತಾರೋ ಆ ಥರ ಮಾಡ್ಕೊಂತ ಹೋಗ್ಬೇಕು.
ಹಾಂ. ಹ್ಞೂ. ಹಾಂ, ಮಾಡ್ಕೊತ ಹೋಗಿ.
ಹ್ಞೂ,
ಮತ್ತು ಇಲ್ಲಿವರೆಗೆ ನೀವು ಇದಕ್ಕೆ ಯಾವುದೇ ಥರ ರಸಗೊಬ್ಬರ ಹಾಕಿಲ್ಲ ರೀ ನೀವು ರೇಷ್ಮೆಗೆ?
ಇಲ್ಲ ಅಣ್ಣ, ಎಲ್ಲ ದನಗೊಬ್ಬರ, ನಾವು ದನಗೊಬ್ಬರನ.
ದನ ಗೊಬ್ಬರನೇ ಯೂಸ್ ಮಾಡ್ತೀರಿ?
ಏನಣ್ಣ ಅಂದರೆ ನಾವು ರಸಗೊಬ್ಬರ 4 ಬೆಳೆಗೆ ಯಾವಾಗಾನ ಒಂದೇಟ್ ಅಷ್ಟೇ, ಚಳಿಗಾಲದಾಗ ಮಾತ್ರ ಕೊಡ್ತೀವಿ.
ಹ್ಞೂ ಹ್ಞೂ.
ಯಾಕಂದರೆ ನೆಲ ಶೀತಾಂಶ ಇರುತ್ತಲ್ಲ, ಆವಾಗ ಸ್ವಲ್ಪ ಕೊಡ್ತೀವಿ.
ಹಾಂ ಹಾಂ ಹಾಂ.
ಒಂದ್ ಎಕರೆಗೆ 1 ಚೀಲ ಅಷ್ಟೇ.
ಹ್ಞೂ. ಒಂದು ಚೀಲ ಕೊಡ್ತೀರಿ.
ಹ್ಞೂ, ನಾವು ಜಾಸ್ತಿ ದನಗೊಬ್ಬರನ್ನ ಯೂಸ್ ಮಾಡೋದಣ್ಣ.
ಹಾಂ, ದನ ಗೊಬ್ಬರನೇ ಯೂಸ್ ಮಾಡೋದು.
ಹ್ಞೂ, ದನಗೊಬ್ಬರ ಯೂಸ್ ಮಾಡೋದ್ರಿಂದ ರೋಗ ಕಡಿಮೆ ಅಣ್ಣ.
ಹಾಂ ಹಾಂ. ರೋಗ ಕಡಿಮೆ ಬರ್ತೈತಿ.
ಹ್ಞೂ, ಇಳುವರಿ ಜಾಸ್ತಿ ಬರುತ್ತೆ, ಫಲವತ್ತೆ ಇರುತ್ತೆ ಹೊಲ.
ಹಾಂ ಹಾಂ. ಜಾಸ್ತಿ. ಹಾಂ ಹಾಂ ಹಾಂ. ಓಕೆ.
ಇವು ಏನು ಚಳಿಗಾಲದಾಗ ಒಂದೇ ನಾವು ರಸಗೊಬ್ಬರ ಹಾಕೋದು. ಅಂದರೆ ನೆಲ ತೇವಾಂಶ ಇರೋದ್ರಿಂದ ಸ್ವಲ್ಪ ಇಳುವರಿ ಜಲ್ದಿ ಬರಲಿ ಎಂಬ ಇದಕ್ಕಾಗಿ ಯೂರಿಯಾ ಕೊಡಲ್ಲ.
ರಸಗೊಬ್ಬರ ಹಾಕಿ. ಹಾಂ, ಬರಲಿ ಅನ್ನೋದಕ್ಕೂ ಹಾಕದ್ರಿ. ಹಾಂ
10-26 ಇಲ್ಲ DAP ಅವೆಲ್ಲ ಯಾವ್ದಾನ ಒಂದು ಅಷ್ಟೇ.
ಹಾಂ, DAP ಒಂದು ಕೊಡ್ತೀರಿ.
ಗಟ್ಟಿ ಗೊಬ್ಬರ ಮಾತ್ರ ಒಂದು ಐಟಮ್ ಕೊಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ, ಪರವಾಗಿಲ್ಲ ರೀ ಸರ್. ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ.
Thanks
ಏನಂತಾರೆ, ರೇಷ್ಮೆ ಯಾವ ಥರ ಮೇಯಿಸ್ತಾರೆ ಮತ್ತು ಯಾವ ಹಂತ ಎಷ್ಟು ಅಂದ್ರೆ ಒಂದು ನಾಲ್ಕು ಹಂತದ ರೇಷ್ಮೆಗಳನ್ನ ಬೆಳೆಸಿರಿ ನೀವು.
ಹ್ಞೂ ಅಣ್ಣ.
ಸಾಲುಗಡ್ಡೆ ಆಯಿತು, ಮತ್ತು 8ಕ್ಕೆ 4, ಹ್ಞೂ ಹ್ಞೂ ರೀ, 9 2, ಹಾಂ ಹಾಂ ಹಾಂ, 5 3 ಮಾಡಿರಿ.
ಇದು 10 10 9 2 5 3 2 ಈ ಥರ ಎಲ್ಲ ಮಾಡಿವಣ್ಣ. ಹ್ಞೂ,
ಓಕೆ ಸರ್, ಓಕೆ, ತುಂಬ ಒಳ್ಳೆ ಮಾಹಿತಿ ಇದೆ ಸರ್. ತುಂಬ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ಹಾಂ ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಲ್ಲಿಕಾರ್ಜುನ್ ಅವರು ಕಳೆದ ಒಂದು 30 ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಅವ್ರ ತಂದೆಯವರು ಮಾಡ್ತಾಯಿದ್ರು. ಅವ್ರ ತಂದೆಗೆ ಈಗ ಅವರು ಸಾಥ್ ಕೊಟ್ಬಿಟ್ಟು ರೇಷ್ಮೆ ಕೃಷಿಯಲ್ಲಿ ಮಾಡ್ಕೊಂಬರ್ತಾಯಿದ್ದಾರೆ. ಅವರು ಮತ್ತು ಏನಂತಾರಲ್ಲ, ಒಂದು 4 ತರಹದ ಕೃಷಿ ಮಾಡಿದ್ದಾರೆ ಆ ರೇಷ್ಮೆಯಲ್ಲೇ. ಒಂದು 10ಕ್ಕೆ 4, ಹೌದಲ್ಲ ರೀ ಸರ್? 8 9 2 4 4 5 3 2 10 10, ಒಂದು ಐದು ಐದು ಥರ ಐದು 4 ಐಟಮ್ ಮಾಡಿದ್ದಾರೆ.
9 2 4 4 5 3 2 10 10. ಹ್ಞೂ, ನಾಲ್ಕು ಐಟಮ್ ಮಾಡಿದ್ದೇವಣ್ಣ. ಹ್ಞೂ
ಏನಂದ್ರಲ್ಲ, ಈ ಥರ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಒಂದು ಅನುಭವ ಇರ್ತೈತಿ. ನಮ್ಗೆ ರೇಷ್ಮೆ ಯಾವ ಥರ.
ಅಂದ್ರೆ ಅಣ್ಣ ಒಂದು ಎಲೆ ಇದು ಒಂದೊಂದು ಐಟಮ್ಸ್ನಾಗ ಎಲೆ ದಪ್ಪ ಬರುತ್ತೆ ಅಣ್ಣ.
ಹ್ಞೂ ರೀ, ಹ್ಞೂ ಹ್ಞೂ ರೀ, ಹಾಂ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಎಲೆ ದಪ್ಪ ಬರುತ್ತೆ, ಕ್ವಾಲಿಟಿ ಇರ್ತೈತಿ.
ಅಂದರೆ ಜಾಸ್ತಿ 9 2 10 10 ಈ ಥರ ಮಾಡೋದ್ರಿಂದ ಎಲೆ ದಪ್ಪ ಬರುತ್ತೆ, ಕ್ವಾಲಿಟಿ ಇರುತ್ತೆ. ಅದೊಂದು ತೆಳಗ ಹಣ್ಣತ್ತಲ್ಲ, ಅದು ಎಲೆ ಉದುರಿ ಹೋಗಲ್ಲ, ಒಳ್ಳೆ ಪೌಷ್ಟಿಕತೆ ಜಾಸ್ತಿ ಇರುತ್ತೆ, ದಪ್ಪ ಇರುತ್ತೆ ಎಲೆ.
ಹಣ್ಣು ಹತ್ತದ. ಹಾಂ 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 ಹಾಂ, ದಪ್ಪ ಇರ್ತೈತಿ.
ಹ್ಞೂ, ಹುಳ ಯಾವುದೇ ಕಾರಣಕ್ಕೂ ರೋಗ ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಇರುತ್ತೆ.
ಓಕೆ, ಹ್ಞೂ, ಶಕ್ತಿ ಇರ್ತೈತಿ.
ಹ್ಞೂ,
ಇದು ಯಾಕಾಗಿ ಇಷ್ಟೆಲ್ಲ ಕೇಳ್ತಾ ಇದ್ದೀನಿ ಅಂದರೆ, ಒಂದು ಬಿಟ್ಟು ಎರಡು ಸರಿ ಇವ್ರ ಹತ್ರ ಅಂದರೆ ನಮ್ಮ ಬೇರೆಯವರು ಹೊಸಬ್ರು ಬರ್ತಾರಲ್ಲ ರೇಷ್ಮೆ ಕೃಷಿ ಮಾಡೋಕ್ಕೆ, ಅವ್ರಿಗೊಂದು ಅನುಕೂಲ ಆಗುತ್ತೆ. ಮತ್ತು ಕೆಲವೊಬ್ಬರು ಏನಂತಾರಲ್ಲ, ತಪ್ಪಿರ್ತಾರೆ. ಏನಂದ್ರೆ ನಾವು ರೇಷ್ಮೆ ಕೃಷಿ ಏನು ರೇಷ್ಮೆ ತಮ್ಮ ಹುಳಗಳು ತಗೊಂಬಂದಾಗ ಹಾಲು ರೋಗ ಅವು ಇವು ಬರ್ತಿರ್ತಾವಲ್ಲ, ಅವನ್ನ ಯಾವ ಥರ ಕಂಟ್ರೋಲ್ ಮಾಡ್ಕೊಂಡು ಕೆಲವೊಬ್ರಿಗೆ ಗೊತ್ತಿರಲ್ಲ. ಅದು ಸಹಿತ ನಮ್ಮ ಮಲ್ಲಿಕಾರ್ಜುನ ಈ ರೇಷ್ಮೆ ಕೃಷಿ ಅನುಭವ ಇದೆಯಲ್ಲ, ನಿಮ್ಗೊಂಥರ ಬಂಡವಾಳ ಆಗ್ಬೋದು, ಹೌದಲ್ಲ ರೀ ಸರ?
ಓಕೆ,
ಆ ಉದ್ದೇಶದಿಂದ ಇವ್ರನ್ನೆಲ್ಲ ಕೇಳ್ತಾ ಇದ್ದೀನಿ. ಮತ್ತು ನಮ್ಮ ಹೊಸ ರೇಷ್ಮೆ ಕೃಷಿಕರಿಗೆ ಅನುಕೂಲ ಆಗಲಿ. ಸರಿನಾ ವೀಕ್ಷಕರೇ, ಈ ಮಾಹಿತಿ ನಮ್ಮ ಮಲ್ಲಿಕಾರ್ಜುನ ಅವರ ರೇಷ್ಮೆ ಕೃಷಿ ಅನುಭವದ ಮಾತು ಇದೆಯಲ್ಲ, ನಿಮ್ಗೆ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿರಿ. ಮತ್ತು ಯಾರು ನಮ್ಮ ಸಬ್ಸ್ಕ್ರೈಬರ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡಿ. ಸರಿನಾ ವೀಕ್ಷಕರೇ, ಮತ್ತು ಮುಂದಿನ ಒಂದು ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.